ತಮ್ಮ ಆಸ್ತಿ ವಿವರವನ್ನ ಘೋಷಿಸಿದ ನ್ಯಾಯಾಧೀಶರು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಆಸ್ತಿ ಎಷ್ಟಿದೆ ಗೊತ್ತಾ? ನ್ಯಾಯಾಂಗದ ಪಾರದರ್ಶಕತೆ ಮತ್ತು ನಂಬಿಕೆಯನ್ನ ಹೆಚ್ಚಿಸಲು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ತಮ್ಮ ಆಸ್ತಿಯನ್ನ ಸಾರ್ವಜನಿಕವಾಗಿ ಪ್ರಕಟಿಸಲು ಹಾಗೆ ನ್ಯಾಯಾಲಯದ ವೆಬ್ಸೈಟ್ಗೆ ಅಪ್ಲೋಡ್ ಮಾಡಲು ಒಪ್ಪಿಕೊಂಡಿರುವಂತಹ ಬೆನ್ನಲ್ಲೇ ಹಲವು ನ್ಯಾಯಾಧೀಶರು ತಮ್ಮ ಆಸ್ತಿಯ ವಿವರಗಳನ್ನು ಘೋಷಣೆ ಮಾಡಿಕೊಂಡಿದ್ದಾರೆ. ಭಾರತದ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರ ಪಿಪಿಎಫ್ ಖಾತೆಯಲ್ಲಿ 1.6 ಕೋಟಿ ಜೊತೆಗೆ 55.75 ಲಕ್ಷ ಸ್ಥಿರ ಠೇವಣಿ ಹಾಗೆ ಬ್ಯಾಂಕ್ ಖಾತೆಗಳನ್ನು ಹೊಂದಿದ್ದಾರೆ. ದಕ್ಷಿಣ ದೆಹಲಿಯಲ್ಲಿ 2 ಮಲಗುವ ಕೋಣೆಗಳ ಡಿಡಿಎ ಫ್ಲಾಟ್ ಹಾಗೆ ಕಾಮನ್ವೆಲ್ತ್ ಕ್ರೀಡಾಕೂಟ ಗ್ರಾಮದಲ್ಲಿ 4 ಕೊಠಡಿಗಳ ಫ್ಲಾಟ್ ಹೊಂದಿದ್ದಾರೆ. ಇದಲ್ಲದೆ ಗುರುಗ್ರಾಮ್ನಲ್ಲಿರುವಂತಹ 4 ಮಲಗುವ ಕೋಣೆಗಳ ಫ್ಲಾಟ್ನಲ್ಲಿ ಅವರು 56% ಪಾಲನ್ನು ಹೊಂದಿದ್ದಾರೆ. ಉಳಿದ 44% ಅವರ ಮಕ್ಕಳು ಹೊಂದಿದ್ದಾರೆ. ಜೊತೆಗೆ ವಿಭಜನೆಗೆ ಮುಂಚಿನ ಹಿಮಾಚಲ ಪ್ರದೇಶದ ಪೂರ್ವಜರ ಮನೆಯಲ್ಲಿ ಒಂದು ಪಾಲನ್ನು ಕೂಡ ಹೊಂದಿದ್ದಾರೆ. ಮೇ 14ರಂದು CJI ಆಗಿರುವಂತಹ ಪಾತ್ರವನ್ನು ವಹಿಸಿಕೊಳ್ಳಲಿರುವ ನ್ಯಾಯಮೂರ್ತಿ ಭೂಷಣ್ ರಾಮಕೃಷ್ಣ ಗವಾಯಿ ಅವರ ಆಸ್ತಿಯ ಖಾತೆಯಲ್ಲಿ 19.63 ಲಕ್ಷ, ಅವರ ಪಿಪಿಎಫ್ ಖಾತೆಯಲ್ಲಿ 6.59 ಲಕ್ಷ ರೂಪಾಯಿ ಇದೆ. ನ್ಯಾಯಮೂರ್ತಿ ಗವಾಯಿ ಅವರು ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಒಂದು ಮನೆಯನ್ನ ಅನುವಂಶಿಕವಾಗಿ ಪಡೆದಿದ್ದಾರೆ. ಜೊತೆಗೆ ಮುಂಬೈ ಮತ್ತು ದೆಹಲಿಯಲ್ಲಿ ವಸತಿ ಅಪಾರ್ಟ್ಮೆಂಟ್ಗಳನ್ನು ಹೊಂದಿದ್ದಾರೆ. ಅವರು ಅಮರಾವತಿ ಮತ್ತು ನಾಗ್ಪುರದಲ್ಲಿ ಕೃಷಿ ಭೂಮಿಯನ್ನ ಕೂಡ ಅನುವಂಶಿಕವಾಗಿ ಪಡೆದಿದ್ದಾರೆ. ಅವರ ಘೋಷಿತ ಹೊಣೆಗಾರಿಕೆಗಳ ಮೊತ್ತ 1.3 ಕೋಟಿ ಆಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.